ಹಲೋ, ನಮಸ್ಕಾರ. ಟರ್ಕಿ ಕೋಳಿ ಸಾರು ಹೇಗೆ ಮಾಡೋದು ನೋಡೋಣ ಬನ್ನಿ. ಸಿಂಪಲ್ ಆ್ಯಕ್ಚುಲಿ. ನಾಟಿ ಕೋಳಿ ಸಾರು, ಗಟ್ಟಿ ಕೋಳಿ ಸಾರು ಹೇಗೆ ಮಾಡ್ತೀವಿ ಹಾಗೆ ಮಾಡೋದು. ಫಸ್ಟು ಎಣ್ಣೆನ ಕಾಯಕ್ಕೆ ಇಟ್ಕೊಂಡು ಒಗ್ಗರಣೆ ಹಾಕೋಬೇಕು. ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕರ್ಬೇವಿನ ಸೊಪ್ಪು, ಟೊಮೆಟೊ, ಮೆಣಸಿನ್ಕಾಯಿ ಹಾಕಿ ಟೊಮೆಟೊ ಬೇಯೋರ್ಗೂ ಆಡಿಸ್ಕೋಬೇಕು. ನಾವು ಮಾಂಸನ ಮ್ಯಾರಿನೇಟ್ ಮಾಡಿಟ್ಟಿದ್ದೀವಿ 30 ಮಿನಿಟ್ಸ್. ಉಪ್ಪು, ಖಾರ, ಅರಿಶಿಣ ಹಾಕಿ ಆಮೇಲೆ ಇದನ್ನ ಒಗ್ಗರಣೆಗೆ ಹಾಕೋತಾ ಇದ್ದೀವಿ.
ಇದು 5 ಕೆಜಿ ಮಾಂಸ. ಇದನ್ನ ಚೆನ್ನಾಗಿ ತಿರುಗಿಸ್ಬಿಟ್ಟು ಮುಚ್ಚಿಡಬೇಕು ಬೇಯಕ್ಕೆ. ನಾವು ಈರಿನ ಸೈಡಲ್ಲಿ ತೆಗೆದಿಟ್ಕೊಂಡಿದ್ವಲ್ಲ, ಅದನ್ನ ಸುಟ್ಕೋತಾ ಇದ್ದೀವಿ ಸೈಮಲ್ಟೇನಿಯಸ್ಲಿ. ಸೊ ಮುಚ್ಚಿಟ್ಟಾದ್ಮೇಲೆ 5-5 ನಿಮಿಷಕ್ಕೂ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಅದು ತಳ ಹಿಡಿದು ಬಿಡುತ್ತೆ. ಸೊ ಮುಚ್ಚಿಟ್ಟು ಅದು 90% ಬೆಂದಾದ್ಮೇಲೆ ರುಬ್ಬಿಟ್ಟಿರೋ ಮಸಾಲ ಹಾಕೋಬೇಕು. ಮಸಾಲ ರುಬ್ಬಕ್ಕೆ ಮಿಕ್ಸಿಗೆ ಕಾಯಿ, ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ, ಧನಿಯಾ ಪುಡಿ, ಗರಂ ಮಸಾಲ, ಚಿಕನ್ ಮಸಾಲ, ಜೀರಿಗೆ, ಲವಂಗ, ಪೆಪ್ಪರ್, ಚಕ್ಕೆ, ಅರಿಶಿಣ, ಉಪ್ಪು, ಖಾರ ಹಾಕೊಂಡು
ಎಲ್ಲಾನು ಚೆನ್ನಾಗಿ ರುಬ್ಕೋಬೇಕು. ಇದನ್ನ 90% ಬೆಂದಿರೋ ಮಾಂಸಕ್ಕೆ ಹಾಕಿ ಕುದಿಸ್ಕೋಬೇಕು. ಲಾಸ್ಟಿಗೆ ಎಕ್ಸ್ಟ್ರಾ ಮಸಾಲ ಬೇಕು ಅಂದರೆ ಚಿಕನ್ ಮಸಾಲ ಹಾಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಚೆನ್ನಾಗಿ ಕುದ್ದಾದ್ಮೇಲೆ ರುಚಿಗೆ ತಕ್ಕಷ್ಟು ನಿಂಬೆ ಹುಳಿ ಹಿಂಡ್ಬಿಟ್ಟು ಹಾಕೊಳ್ಳಿ. ನಾಟಿ ಕೋಳಿ ಸಾರು, ಗಟ್ಟಿ ಕೋಳಿ ಸಾರು ಆಗಕ್ಕೆ ಎಷ್ಟು ಟೈಮ್ ತೊಗೊಳುತ್ತೋ ಇದೂ ಅಷ್ಟೇ ಟೈಮ್ ತೊಗೊಳುತ್ತೆ. ಈಸಿಯಾಗಿ ಮಾಡ್ಕೋಬೋದು. ನೀವೇನಾದರೂ ಟ್ರೈ ಮಾಡಿದರೆ ಹೇಗೆ ಬಂತು ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಬಾಯ್.